ಹರಿಕತ್ರ ಸಮಾಜದ ಆಶೀರ್ವಾದದೊಂದಿಗೆ ಕಡಲ ಮಕ್ಕಳು ಆಯೋಜಿಸಿರುವಂತಹ ಎಂಟನೇ ವರ್ಷದ ಹಗ್ಗ ಜಗ್ಗಾಟ ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ಪಂದ್ಯಕ್ಕಾಗಿ ಕ್ಷಣಗಣನೆ ತೆರೆದುಕೊಳ್ತಾ ಇದೆ. ಕಮಿಟಿಯ ಎಲ್ಲಾ ಸದಸ್ಯರು ಕೂಡ ವೇದಿಕೆಯ ಮೇಲ್ಭಾಗದಲ್ಲಿ ಬಂದು, ಸಾರಿ, ಅಂಕಣದ ಮೇಲ್ಭಾಗದಲ್ಲಿ ಬಂದು ಎಲ್ಲಾ ಕ್ರೀಡಾಪಟುಗಳಿಗೆ ಶುಭಾಶಯವನ್ನ ಕೋರಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ದಯಮಾಡಿ. ಕಳೆದ ಎಂಟು ವರ್ಷದಿಂದ ಕೋಚರ್ ಆಗಿ ಒಂದು ಪಂದ್ಯವನ್ನ ಗೆಲ್ಲಿಸಿದ ಕಾರಣ ಇದೀಗ ಸ್ಪ್ರೇ ಮತ್ತು ಪೌಡರ್ ಅನ್ನು ಹಚ್ಚಲು ಪಾಪ ಶರತ್ ಅವರಿಗೆ ಕೆಲಸವನ್ನ ನೀಡಿಬಿಟ್ಟಿದ್ದಾರೆ. ಪಾಪ ಒಂದು ಪಂದ್ಯವನ್ನ ಗೆಲ್ಲಿಸಲಿಕ್ಕೆ ಆಗದೆ ಅವರ ಹತ್ರ. ಆದ್ರೂ ಕೂಡ ಒಳ್ಳೆ ಕೋಚರ್ ಶರತ್. Ready? Murudeshwara, are you ready? Check, check. Yes, ಪಂದ್ಯ ಆರಂಭದ ಸೂಚನೆ ಆಗ್ತಾ ಇದೆ. ಫೈನಲ್ ಪಂದ್ಯದ ಮೊದಲ ಸುತ್ತಿನಲ್ಲಿ ಸಮವಾಗಿ ಸಾಗ್ತಾ ಇದೆ ಹಗ್ಗ.
ಕೊನೆಯ ಒಂದು ನಿಮಿಷ ಮಾತ್ರ ಬಾಕಿ. ಎರಡು ಇಂಚಿನ ಅಂತರದೊಂದಿಗೆ ಮುನ್ನಡೆ ವೀರಾಂಜನೇಯ ಹೊನ್ನಾವರ. ಫೈನಲ್ ಪಂದ್ಯದ ಪ್ರಥಮ ಸುತ್ತಿನಲ್ಲಿ ಇಂಚು ಇಂಚಿನ ಮುನ್ನಡೆ ವೀರಾಂಜನೇಯ ಹೊನ್ನಾವರ. ಕೊನೆಯ ಮೂವತ್ತು ಸೆಕೆಂಡ್ಗಳು ಮಾತ್ರ ಬಾಕಿ. ಅಂತರ ಕಡಿಮೆ ಆಗ್ತಾ ಇದೆ ವೀರಾಂಜನೇಯ ಹೊನ್ನಾವರ.
ಶ್ರೀಧರ್ ಕೋಚ್ ಐತ್ನಂತ, ಶ್ರೀಧರ ಶ್ರೀಧರ್ ಕೋಚ್ ಐತ್ನಂತ.
ಅತ್ಯಂತ ರೋಮಾಂಚನಕಾರಿ ಪಂದ್ಯ, ಆರಿ ಬಾಗಿಲು ವರ್ಸಸ್ ಹೊನ್ನಾವರ. ಮತ್ತೆ ತಮ್ಮೆಡೆಗೆ ಎಳೆಯಂತರದಲ್ಲಿ. ಐದು, ನಾಲ್ಕು, ಮೂರು, ಎರಡು, ಒಂದು. ವೀರಾಂಜನೇಯ ಹೊನ್ನಾವರ. ಸೊ ಪಂದ್ಯಾರಂಭದ ಸೂಚನೆ ಆಗ್ತಾ ಇದೆ. ಕೊನೆಯ ನಲವತ್ತೈದು ಸೆಕೆಂಡ್ಗಳು ಮಾತ್ರ ಬಾಕಿ.
ಹಗ್ಗ ವೀರಾಂಜನೇಯ ಅಣ್ಣಾವರದ ಕಡೆಗೆ ನಿಧಾನವಾಗಿ. ಮೂವತ್ತು ಸೆಕೆಂಡ್ಗಳು ಮಾತ್ರ ಬಾಕಿ. ಇಪ್ಪತ್ತು ಸೆಕೆಂಡ್ಗಳು ಮಾತ್ರ ಬಾಕಿ. Ten, nine, eight, seven, six, five, four, three, two, one. Veeranjaneya Honnavara.